ಈ ಸಮಸ್ಯೆಯ ಮೂಲ ಕಂಡುಹಿಡಿಯುವುದೇ kumkuma prashne. ಸಮಸ್ಯೆ naga dosha ದಿಂದ ಎಲ್ಲಿವರೆಗೆ ಸಮಸ್ಯೆಗಳು ಬರ್ತವೆ ಅನ್ನೋದನ್ನ ಕಂಡುಹಿಡಿಯಬೇಕು. ಅದರ ನಂತರ ಅದಕ್ಕೆ ಸರಿಯಾದ ಪರಿಹಾರವನ್ನ ಹೇಳಬೇಕು. ಇಲ್ಲೊಂದು ವ್ಯಕ್ತಿಯ ಫೋಟೋ ಕಾಣಿಸ್ತಾ ಇದೆ. ಈ ವ್ಯಕ್ತಿಗೆ naga dosha ಇದೆ ಅನ್ನೋದು ತೋರಿಸ್ತಾ ಇದೆ. naga dosha, ಇವರು ನಾಗರಹಾವನ್ನ ಕೊಂದಿದ್ದಾರೆ. ಯಾವ ವರ್ಷದಲ್ಲಿ ಅನ್ನೋದು ನನಗೆ ಬರ್ತಾ ಇರುತ್ತೆ. ಆ ವರ್ಷದಲ್ಲಿ 1998-99ರ ಇಸವಿಯಲ್ಲಿ ಅವರು ಮೇ ತಿಂಗಳಲ್ಲಿ ನಾಗರಹಾವು ಕೊಂದಿದ್ದಾರೆ ಅನ್ನೋದು ತೋರಿಸ್ತಾ ಇದೆ. 2-3 ನಿಮಿಷದ ಅವರ ನೆನಪಿನ ಶಕ್ತಿಯನ್ನ ಮರುಕಳಿಸಿದ ನಂತರ ಅವ್ರು ಹೇಳ್ತಾರೆ, ಹೌದು ನಾನು ನಾಗರಹಾವಿಗೆ ತೊಂದರೆ ಕೊಟ್ಟಿದ್ದೆ ಅನ್ನೋದು. ಇದಕ್ಕೆ ಏನು ಮಾಡಬೇಕು? ಅವರು ಯಾವುದೇ ಪರಿಹಾರವನ್ನು ಮಾಡಿಕೊಂಡಿಲ್ಲ ಅನ್ನೋದು ಇಲ್ಲಿ ತೋರಿಸ್ತಾ ಇರುತ್ತೆ. ದೇವಿ ಕೋಪಗೊಂಡ ದೇವಿ ರೂಪ ಬರ್ತಾ ಇರುತ್ತೆ. ಇಲ್ಲಿ ನೋಡಿ, ದೇವಿಯ ರೂಪ ಕೋಪಗೊಂಡ ರೂಪದಲ್ಲಿ ಇದೆ. ದೇವಿಯ ಕಣ್ಣುಗಳು ಒಂದು ರೀತಿಯಲ್ಲಿ ಮುಚ್ಚಿದ ಕಣ್ಣುಗಳು ತೋರಿಸ್ತಾ ಇರ್ತವೆ, ಅಥವಾ ಅಸಮಾಧಾನ, ದೇವಿಗೆ ಅಸಮಾಧಾನ. ಯಾವ ದೇವಿ ಅಂದ್ರೆ ದುರ್ಗಾ ಪರಮೇಶ್ವರಿ, dugradevi ಗೆ ಅಸಮಾಧಾನ ಆಗಿದೆ ಅನ್ನೋದು ತೋರಿಸ್ತಾ ಇದೆ. ಯಾಕೆಂದ್ರೆ ನಾಗರಹಾವು ಕೊಂದಿದ್ದಾರೆ, ಪರಿಹಾರವಾಗಿ ಅವರು ಯಾವುದೇ ಪೂಜೆಯನ್ನು ಮಾಡಿರಲ್ಲ. ಅವರ ಮನೆಯಲ್ಲಿ ಸಮಸ್ಯೆಗಳು ತುಳುಕಾಡ್ತಾ ಇರ್ತವೆ. ಸಮಸ್ಯೆಗಳು ಅಷ್ಟು ವರ್ಷದಿಂದ 30-40 ವರ್ಷದಿಂದ ಸಮಸ್ಯೆಗಳಿದೆ. ಮನೆಯಲ್ಲಿ ಮಗನ ಮದುವೆ ಆಗ್ತಾ ಇಲ್ಲ, ಒಂದು ಮಗಳಿಗೆ ಮದುವೆ ಆಗಿದೆ, ಮಕ್ಕಳಾಗ್ತಾ ಇಲ್ಲ ಅನ್ನೋ ಸಮಸ್ಯೆ ಬರ್ತಾ ಇದೆ. ಅವರು ಪ್ರಶ್ನೆ ಹಾಕಿ ನೋಡಿದಾಗ ಇಲ್ಲಿ ನಾಗರಹಾವು ಕೊಂದಿರೋದು, ಈವರೆಗೂ ಯಾವುದೇ ಜಾತಕದಲ್ಲಿ ಅವರಿಗೆ ನಾಗರಹಾವು ಕೊಂದಿದ್ದೀರಿ ಅನ್ನೋದು ಬರ್ತಾ ಇಲ್ಲ. naga dosha ಇದೆ, ಸಣ್ಣ ಸಣ್ಣದಾಗಿ ಪರಿಹಾರ ಮಾಡ್ಕೊಂಡ್ ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಾಗರ ಹಾವು ಕೊಂದಿದ್ದಕ್ಕೆ ಪೂರ್ಣವಾಗಿ ಪರಿಹಾರ ಅವರು ಮಾಡ್ಕೊಂಡಿಲ್ಲ.